ಎಲ್ಲ ಎಲ್ಲ ವರ್ಗದ ಡಿಜಿಟಲ್ ಮೀಡಿಯಾ ಯಾರು ಬಂದಿದ್ರು ಎಲ್ರಿಗೂ ನನ್ನ ನಮಸ್ಕಾರಗಳು.
ಅದಕ್ಕಿಂತ ಇನ್ನೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದನ್ನ ಮಾಡಿದ್ದಾರೆ. ಅದಕ್ಕೆಲ್ಲ ನಮ್ಮ ಡೈರೆಕ್ಟರ್ಗೆ ನಾವು ಕ್ರೆಡಿಟ್ ಕೊಡಬೇಕು. ಮತ್ತೆ ಇಲ್ಲಿಗೆ ನಮ್ಮ ಇನ್ವೈಟ್ ಮಾಡಿದ್ದಕ್ಕೆ ಸರ್ ಬಂದು
ಮೈಕ್ ಹತ್ರ ಇಟ್ಕೊಳ್ಳಿ. ಹಾ.
ಮುರಳಿ ಸರ್ ಬಂದು ಅದರಲ್ಲೂ ಈ ಸಾಂಗ್ ಅನ್ನು ಲಾಂಚ್ ಮಾಡ್ಕೊಟ್ಟಿದ್ದಕ್ಕೆ ಅವರು ಕೂಡ ತುಂಬಾ ಧನ್ಯವಾದಗಳು ನಮ್ಮ ಟೀಮ್ ಕಡೆಯಿಂದ. ಆಮೇಲೆ ಎಲ್ಲ ಬಂದು ಎಲ್ಲ ಪ್ರೆಸ್ ಮೀಡಿಯಾದವ್ರಿಗೂ ಮತ್ತೆ ನಮ್ಮ
ಫಸ್ಟ್ ಈ ದಿಲ್ಮಾರ್ ಸಿನಿಮಾಗೆ ನನಗೆ ಈ ಸಾಂಗ್ ಬರೆಯೋದಕ್ಕೆ ಆಪರ್ಚುನಿಟಿ ಕೊಟ್ಟ ನಮ್ಮ ಡೈರೆಕ್ಟರ್ ಚಂದ್ರಮೌಳಿ ಸರ್ಗೆ thank you ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಮ್ಗೆ ಬೆನ್ನೆಲುಬಾಗಿ ನಿಂತು ಸಿನಿಮಾ ಇಲ್ಲಿವರೆಗೆ ತಂದಿರೋ ವಿಘ್ನೇಶ್ವರ ಸಿನಿಮಾ ನಿರ್ಮಾಪಕರಾದ ನಾಗರಾಜ್ ಸರ್ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಸಾಂಗ್ ನ ಲಾಂಚ್ ಮಾಡ್ಕೊಟ್ಟಿರೋ ಶ್ರೀಮುರಳಿ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಸರ್ ಬಂದು ಲಾಂಚ್ ಮಾಡಿರೋದಕ್ಕೆ ನನಗೆ ತುಂಬಾ ಖುಷಿ ಮತ್ತೆ ಹೆಮ್ಮೆ ಇದೆ. ಯಾಕೆ ಅಂತಂದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಅವ್ರದ್ದು ಜರ್ನಿ ಒಂದು ಇನ್ಸ್ಪಿರೇಷನ್, ನಮ್ಗೆಲ್ಲ ಇನ್ಸ್ಪೈರ್ ಮಾಡೋಂತ ಒಂದು ಜರ್ನಿ ಅವ್ರದ್ದು. ನಾನು ಅವ್ರ ಚಂದ್ರ ಚಕೋರಿ ಸಿನಿಮಾದಿಂದ ಬಘೀರ ಸಿನಿಮಾವರೆಗೂ ನೋಡಿದ್ದೀನಿ. ನನಗೆ ಚಂದ್ರ ಚಕೋರಿ ಸಿನಿಮಾ ತುಂಬಾ ಅಂದ್ರೆ ತುಂಬಾ ಇಷ್ಟ. ಒಂದೇ ಒಂದು ನಾನು ಏನ್ ಹೇಳ್ಬೇಕು ಅಂತಂತಂದ್ರೆ, ಗಂಡ್ ಮಕ್ಳು ಅತ್ರೆ ಚೆನ್ನಾಗ್ ಕಾಣಲ್ಲ ಅಂತಂತ ಹೇಳ್ತಾರೆ actually.
No numbers because next time I'll talk in Kannada. Thank you, director sir and producer sir and Ram. The very first call came from Ram. He only trusted me. Then Chandramouli raised that bar like anything. Ikkada, I don't know, all languages are coming. <laughs> Melody respect and the music respect the audience, this audience are giving, this is tremendous. I as a musicians, nowadays melodies are not coming that much. They are very, very
ತುಂಬ ಹೃದಯದಿಂದ thanks ಹೇಳಕ್ ಇಷ್ಟಪಡ್ತೀನಿ.
ಸ್ವಲ್ಪ ಮೈಕ್ ಹತ್ರ ಇಟ್ಕೊ.
ಮತ್ತೆ ನನಗೆ ಈ ಅವಕಾಶ ಕೊಟ್ಟಂತ ವಿಘ್ನೇಶ್ವರ ಸಿನಿಮಾಸ್ನ ನನ್ನ ಮೂರು ಪ್ರೊಡ್ಯೂಸರ್ಸ್ಗೂ, ನಾಗರಾಜ್ ಸರ್ ಆಗಿರ್ಬೋದು, ಮಹೇಶ್ ಸರ್ ಆಗಿರ್ಬೋದು, ದೇವು ಸರ್ ಆಗಿರ್ಬೋದು, ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನನಗೆ ಇಲ್ಲಿ ಈ ಸಿನಿಮಾಗೆ ಒಂದು ಅವಕಾಶ ಸಿಗೋದಕ್ಕೆ ಮೂಲ ಕಾರಣ ಪ್ರಕಾಶ್ ಅಂತ ಅಂದ್ಬಿಟ್ಟು. ಅವ್ರು ನನಗೊಂದ್ಸರಿ ಇನ್ಸ್ಟಾಗ್ರಾಮಲ್ಲಿ ಒಂದು ಮೆಸೇಜ್ ಮಾಡ್ಬಿಟ್ಟು ಒಂದು ಸಿನಿಮಾ ಇದೆ, ಆಡಿಷನ್ ಕೊಡಿ ಅಂತ ಹೇಳ್ತಾರೆ. ನನ್ಗೆ ಗೊತ್ತಿರಲ್ಲ ಚಂದ್ರಮೌಳಿ ಅಂದ್ರೆ ಯಾರು ಅಂತಾನೂ ಗೊತ್ತಿರಲ್ಲ, KGF fight ಅಂತಾನೂ ಗೊತ್ತಿರಲ್ಲ. ಆ ಟೈಮಲ್ಲಿ ನಾನು ಹೀರೋ ಆಗ್ಬೇಕಂತ 19 ವರ್ಷದಿಂದ ಬಂದಿರ್ತೀನಿ ಇಂಡಸ್ಟ್ರಿಗೆ, ಎಲ್ಲೂ ಅವಕಾಶ ಸಿಕ್ಕಿರಲ್ಲ. ಡೈರೆಕ್ಷನ್ ಟೀಮಲ್ಲಿ ಕೆಲಸ ಮಾಡ್ಕೊಂಡಿರ್ತೀನಿ. ಅವ್ರು ಕರೆದಾಗ ನಾನು ಅದನ್ನ ಕೇರ್ಲೆಸ್ ಆಗಿ ಕಾಣ್ತೀನಿ. ಎಲ್ಲರೂ ಕರೀತಾರೆ, ದುಡ್ಡು ಹಾಕು ಅಂತಾರೆ, ಪ್ರೊಡ್ಯೂಸ್ ಮಾಡು, ಅದ್ ಕರ್ಕೊಂಬ, ಪ್ರೊಡ್ಯೂಸರ್ ಕರ್ಕೊಂಬ, ಇದ್ ಕರ್ಕೊಂಬ ಅಂತ ಹೇಳ್ತಾರೆ ಅಂತ ನೆಗ್ಲೆಕ್ಟ್ ಮಾಡಿದಾಗ ನನ್ನ ವೈಫ್ ನನಗೆ ಹೇಳ್ತಾಳೆ, ಯಾರೋ ಒಬ್ರು ನಿನ್ನ ಕರೆದು ಒಂದು ಅವಕಾಶ ಕೊಡ್ತಿದಾರೆ ಅಂದ್ರೆ ಹೋಗು, ಮೀಟ್ ಮಾಡು, ಏನೋ ಇರುತ್ತೆ, ಏನೋ ಇಷ್ಟಪಟ್ಟಿರ್ತಾರೆ ನಿನ್ನಲ್ಲಿ ಅಂತ ಹೇಳಿ. ಅವರು 6 ಗಂಟೆ ಹೇಳಿದ್ರೆ ನಾನು 7 o'clock ಹೋಗ್ತೀನಿ. ನಾನು ಓರಿಯನ್ ಮಾಲ್ ಪಕ್ಕದಲ್ಲಿ ಒಂದು ಕಾಫಿ ಡೇಗೆ. ಅವ್ರ ಒಂದು ಟೀಮ್ ಒಂದು 10 ಜನ ಕುಂತಿರ್ತಾರೆ ಎಲ್ಲರೂ.
ಎಲ್ಲರೂ ಇಂಟ್ರೊಡ್ಯೂಸ್ ಆಗ್ತಾರೆ. ನನ್ಗೆ ಅವಾಗಲೂ ನಂಗೆ ಗೊತ್ತಾಗಲ್ಲ ಇದು KGF ಅವರು ಮಾಡಿರ್ತಕ್ಕಂಥ ಫುಲ್ ಟೀಮ್ ಅಂತೇಳಿ. ಒಂದು ಸೀನ್ ಕೊಡ್ತೀನಿ, ನಾನೇ ಹೇಳ್ಬಿಡ್ತೀನಿ ಅವ್ರಿಗೆ, ನಾನು ದುಡ್ಡು ಗಿಡ್ಡು ಎಲ್ಲ ಹಾಕೋದಿಕ್ಕಾಗಲ್ಲ, ಏನಾದರೂ ಅವಕಾಶ ಕೊಟ್ಟರೆ ನಾನು ಮಾಡ್ತೀನಿ, ಇಲ್ಲಾಂದ್ರೆ ನಾನು ಈಗಲೇ ಹೋಗ್ಬಿಡ್ತೀನಿ ಅಂತೇಳಿ. ಆಗ ಅವರು ಡೈರೆಕ್ಟ್ರು ಮಾತಾಡ್ತಾರೆ, ನೀವೇನು 1 ರೂಪಾಯಿ ದುಡ್ಡು ಹಾಕೋದಕ್ಕೆ ಹೋಗ್ಬಿಡಿ, ನಾನೊಂದು ಸೀನ್ ಕೊಡ್ತೀನಿ, ಆ ಸೀನ್ನ ಮಾಡಿ ಅಂತ ಹೇಳ್ತಾರೆ. ಹೌದಾ, ಓಕೆ ಅಂತಂದ್ಬಿಟ್ಟು ನಾನು ಕೇಳಿದಾಗ ಆ ಸೀನಲ್ಲಿ ಆಗತ್ತೆ, ಅದೆಲ್ಲ ಓಕೆ ಆದ್ಮೇಲೆ 15 ದಿನ ಬಿಟ್ಟು ಕರಿತೀನಿ ಅಂತಾರೆ. 15 ದಿನ ಆದ್ಮೇಲೆ ನೀವು ಈ ಸಿನಿಮಾಗೆ ಹೀರೋ ಅಂತ ಅಂದ್ಬಿಟ್ಟು
ಯಾರು ಬಂದಿದ್ರು ಎಲ್ರಿಗೂ ನನ್ನ ನಮಸ್ಕಾರಗಳು. ಜೊತೆಗೆ ಬಂದಿರೋ ಎಲ್ಲಾ ಗೆಸ್ಟ್ಗಳಿಗೂ ನನ್ನ ನಮಸ್ಕಾರಗಳು. ದಿಲ್ಮಾರ್, let's welcome our music director, Mr. Radhan sir. Sir, thank you. Welcome to our industry. And producers, ಒಳ್ಳೆ ಅಟೆಂಪ್ಟ್ ಮಾಡಿದ್ದೀರಾ ಸರ್. ದಯವಿಟ್ಟು ಕೂತ್ಕೊಳ್ಳಿ. ಕೋವಿಡ್ ಎಲ್ಲ ತಡವಾಯ್ತು ಅಂತ ಹೇಳಿದ್ರಿ. ಎಲ್ರಿಗೂ ಪ್ರಾಬ್ಲಮ್ ಕೊಟ್ಬಿಡ್ತು ಕೋವಿಡ್. ಅದನ್ನ ದಾಟಿ ಬದುಕಲೇಬೇಕು ಅಂತ ನಿಂತಿರೋರೆ ಸಾಧನೆಗೆ ಹೋಗ್ತಾ ಇರೋದು, ಸಾಧನೆ ದಾರಿಗೆ. ಅದ್ರಲ್ಲಿ ನೀವು ಒಬ್ರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Don't worry at all. ಕೆಲವು ತುಂಬಾ ಒಳ್ಳೇದಾಗೋ ವಿಷಯಗಳು ತುಂಬಾ ಕಷ್ಟ ಕೊಡುತ್ತಂತೆ, ತುಂಬಾ ತಡ ಮಾಡುತ್ತಂತೆ.